ಆನೇಕಲ್ನಲ್ಲಿ ಸಿನಿಮೀಯ ಮಾದರಿ ಕಿಡ್ನಾಪ್ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಕಿಡ್ನಾಪ್ ಆದ ಶ್ರೀನಿಧಿ ಅಂಡ್ ಗ್ಯಾಂಗ್ ವಿರುದ್ಧವೇ ಎಫ್ಐಆರ್ ದಾಖಲಾಗಿದೆ. ಶ್ರೀನಿಧಿ ವಕೀಲ ವಿಜಯಕುಮಾರ್ ಭಟ್ ಶೋಭಾ ಮೇಲೆ ಎಫ್ಐಆರ್ ಆಗಿದೆ. ಫೋರ್ಜರಿ ಸಹಿ ಮಾಡಿ ಗಿಫ್ಟ್ ಡೀಡ್ ರಿಜಿಸ್ಟರ್ ಮಾಡಿಸಿದ ಆರೋಪದಡಿ ಎಫ್ಐಆರ್ ದಾಖಲಾಗಿದೆ. 30 ವರ್ಷದಿಂದ ಪದ್ಮನಾಭರಾವ್ ಶ್ರೀನಿಧಿ ಕುಟುಂಬದ ನಡುವೆ ಜಮೀನು ವಿವಾದ ಇತ್ತು. ವಾಬಸಂದ್ರ ಗ್ರಾಮದ 27 ಎಕರೆ ಜಮೀನಿಗೆ ಸಂಬಂಧಿಸಿದ ವಿವಾದ ಸೃಷ್ಟಿಯಾಗಿತ್ತು. ರಾಜಿ ಸಂಧಾನದ ನೆಪದಲ್ಲಿ 2021ರಲ್ಲಿ ಅರ್ಬಬೈಸ್ ಡೆವಲಪರ್ ಮಾಲೀಕ ರವಿರೆಡ್ಡಿ ಎಂಟ್ರಿ ಆಗಿದ್ರು. 25 ಎಕರೆ ಮಾರಾಟಕ್ಕೆ ಒಪ್ಪಿದ್ರೆ ಸೆಟಲ್ಮೆಂಟ್ ಮಾಡೋ ಷರತ್ತು ಹಾಕಿದ್ರು. ಆದರೆ 18 ಎಕರೆ ಮಾತ್ರ ಮಾರಾಟ ಮಾಡಲು ಪದ್ಮನಾಭರಾವ್ ಒಪ್ಪಿದ್ರು. ಉಳಿದ 7 ಎಕರೆ ತನ್ನ ಹೆಸರಲ್ಲಿ ಉಳಿಸಿಕೊಂಡಿದ್ರು. ಆದರೆ 8 ಎಕರೆ ಕ್ರಯಪತ್ರದ ಜೊತೆ 7 ಎಕರೆ ಗಿಫ್ಟ್ ಡೀಡ್ ಕೂಡ ನೋಂದಣಿಯಾಗಿದೆ. ಪದ್ಮನಾಭರಾವ್ ಕುಟುಂಬಕ್ಕೆ ತಿಳಿಯದಂತೆ ಗಿಫ್ಟ್ ಡೀಡ್ ನೋಂದಣಿ ಮಾಡಿದ್ರು. ಇದೀಗ ಪದ್ಮನಾಭರಾವ್ ದೂರಿನ ಮೇರೆಗೆ ಶ್ರೀನಿಧಿ ಗ್ಯಾಂಗ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಾಗಲಕೋಟೆ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷನ ಕೊಲೆಗೆ ಸುಪಾರಿ ಆರೋಪದಡಿ ನಾಲ್ವರನ್ನ ಬಂಧಿಸಿದ್ದಾರೆ. ಸುಪಾರಿ ಕೊಟ್ಟವನು ಮತ್ತು ಸುಪಾರಿ ಪಡೆದ ಮೂವರನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಕುಮಾರ್ ಡಾಕನ್ನವರ್ ಕೊಲೆಗೆ ಜಹಾಂಗೀರ್ ಶೇಖ್ ಎಂಬಾತ 10 ಲಕ್ಷಕ್ಕೆ ಸುಪಾರಿ ನೀಡಿದ್ದ. ಸುಪಾರಿ ಪಡೆದ ಮೂವರು ಮಹಾರಾಷ್ಟ್ರ ಮೂಲದವರು ಅಂತ ತಿಳಿದು ಬಂದಿದೆ. ಈ ಸಂಬಂಧ ಜಮಖಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪಂಚಾಯಿತಿ ನಡೆ ಖಂಡಿಸಿ ಕುರಿಗಾಹಿಗಳು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಣದಾಳ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ್ದಾರೆ. ಗೈರಾಣ ಜಾಗದಲ್ಲಿ ಪಿಎಂ ಕುಸುಮ ಯೋಜನೆಯನ್ನ ವಿದ್ಯುತ್ ಉತ್ಪಾದನಾ ಘಟಕ ನಿರ್ಮಿಸುವುದಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಸೌರ ವಿದ್ಯುತ್ ಉತ್ಪಾದನಾ ಘಟಕ ಸ್ಥಳಾಂತರ ಮಾಡುವಂತೆ ಆಗ್ರಹಿಸಿ ಕುರಿಗಾಹಿಗಳು ಮುತ್ತಿಗೆ ಹಾಕಿದ್ದಾರೆ. ಟೈರ್ಗೆ ಬೆಂಕಿ ಹಚ್ಚಿ ಕುರಿಗಾಹಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಚಿತ್ರದುರ್ಗ ಕೋಟೆ ನೋಡಲು ತೆರಳಿದ್ದಾಗ ವ್ಯಕ್ತಿಯೋರ್ವ 20 ಅಡಿ ಆಳದ ಕಂದಕಕ್ಕೆ ಉರುಳಿ ಬಿದ್ದಿದ್ದಾನೆ. ಕೋಟೆಯಲ್ಲಿರುವ ತುಪ್ಪದ ಕೊಳ ಏರೋ ವೇಳೆ ಈ ಅವಘಡ ಸಂಭವಿಸಿದೆ. ಕೂಡಲೇ ಸ್ಥಳೀಯರು ಹಾಗೂ ಕೋಟೆ ಸೆಕ್ಯೂರಿಟಿ ಪ್ರವಾಸಿಗರು ಸೇರಿ ಕಂದಕಕ್ಕೆ ಬಿದ್ದ ವ್ಯಕ್ತಿಯನ್ನ ರಕ್ಷಣೆ ಮಾಡಿದ್ದಾರೆ. ಬೆಳಗಾವಿ ಮೂಲದ ಧರೆಯಪ್ಪ ಕಂದಕಕ್ಕೆ ಬಿದ್ದ ವ್ಯಕ್ತಿಯಾಗಿದ್ದು ಸಣ್ಣ ಪುಟ್ಟ ಗಾಯಗಳಾಗಿದೆ. ಗಾಯಾಳುವನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಲಬುರಗಿಯಲ್ಲಿ ಕಳೆದ ಜುಲೈ 11ರಂದು ನಡೆದಿದ್ದ ಚಿನ್ನದ ಅಂಗಡಿ ದರೋಡೆ ಪ್ರಕರಣದಲ್ಲಿ ಪೊಲೀಸರು ಮತ್ತಿಬ್ಬರು ದರೋಡೆಕೋರರನ್ನ ಬಂಧಿಸಿದ್ದಾರೆ. ಮಹಾರಾಷ್ಟ್ರದ ಮುಂಬೈ ನಿವಾಸಿಗಳಾದ ಅರ್ಬಸ್ ಶೇಖ್ ಮತ್ತು ಸಾಜಿದ್ ಮಂಡಲ್ ಬಂಧಿತರು. ಈ ದರೋಡೆಕೋರರು ಮಾಲೀಕ್ ಜ್ಯುವೆಲರಿ ಶಾಪ್ ಮಾಲೀಕನಿಂದ 860 ಗ್ರಾಂ ಚಿನ್ನಾಭರಣ ದೋಚಿಕೊಂಡು ಪರಾರಿಯಾಗಿದ್ರು. ಬಂಧಿತ ಆರೋಪಿಗಳು ದರೋಡೆಗೆ ಬಳಸಿದ್ದ ಲೈಟರ್ ಗನ್ ಹಾಗೂ ಒಂದು ಮಚ್ಚು, 35,000 ರೂಪಾಯಿ ನಗದು ಹಣವನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ಮೂವರು ಆರೋಪಿಗಳನ್ನ ಬಂಧಿಸಿ ಪೊಲೀಸರು ಚಿನ್ನಾಭರಣ ಜಪ್ತಿ ಮಾಡಿಕೊಂಡಿದ್ದಾಗಿದೆ. ಇದೀಗ ಮತ್ತೊಬ್ಬರ ಬಂಧನದ ಮೂಲಕ ಒಟ್ಟು ಬಂಧಿತರ ಸಂಖ್ಯೆ 5ಕ್ಕೆ ಏರಿಕೆಯಾದಂತಿದೆ.
ಇದು Asianet news network ಪ್ರಸ್ತುತಿ.